ತಾವು ಹೇಳ್ದಂಗೆ ಈಗ ನನಗೆ ಈಗ ನಾಲ್ಕು ಮೃತದೇಹ ಮತ್ತೆ ಸಿಗ್ಬೇಕು ನಮ್ಗೆ.
ಸಿಗ್ಬೇಕಾಗಿದೆ.
ಹೌದು, ಅದು ಸಿಗ್ಬೋದಾ ಅಂತ.
ಅದೇ ಆ, ಈಗಿನ ಈ ಒಂದು ಮಣ್ಣಿನ ಡಿಸ್ಪ್ಲೇ ಏನಿದೆ ನೀರಿಗೆ ತುಂಬಿದ ಕಾರಣ ಶೋಧ ಮಾಡೋದು ಸ್ವಲ್ಪ ಕಷ್ಟ. ನಂತರ ಮುಂದಿನ ದಿನಗಳಲ್ಲಿ ಅಂತ ವಿಚಾರಗಳು ಬಂದ ಬಂದಿರ್ಬೋದು. ಅಂದ್ರೆ ಆ, ಇಂತಹ ಘಟನೆಯಲ್ಲಿ ಎಲ್ಲಿಯಾದ್ರೂ ಮಿಸ್ಸಿಂಗ್ ಆದವರ ಕಡೆಯವರು ಯಾರಾದ್ರೂ ಕೇಳಿಕೊಂಡು ಬಂದ್ ಬರಲಿಕ್ಕೆ ಸಾಧ್ಯತೆ ಇದೆ. ಅಂತೂ ಇಲ್ಲಿ ಒಂದು ಏನಿದೆ ದೇಹ, ಇದನ್ನ ನಮ್ಗೆ ಮೇಲೆ ತೆಗಿಲಿಕ್ಕೆ ಆಗುತ್ತೆ. ನಾನು ಹೇಳಿದೆ ಸ್ಥಳೀಯರೊಬ್ಬರ ದೇಹ ಏನಿದೆ ಅದನ್ನು ನಮ್ಗೆ ಮೇಲೆ ತೆಗಿಲಿಕ್ಕೆ ಆ, ಸ್ಥಳೀಯರ ದೇಹ.
ಅದು ಸ್ಥಳೀಯರ ದೇಹ. ಈಗ ಅರ್ಜುನ್ ಅಂತ ಒಬ್ಬ ಯುವಕ ಪಾಪ, ಅವನ ಬಗ್ಗೆ ಬಹಳ ಅಷ್ಟು ಬರ್ತಾ ಇದೆ.
ಹ್ಮ್ ಜಗನ್ನಾಥ್
ಅವರ ಶಾಸಕರು ಬಂದ್ರು ಇಲ್ಲಿ, ಸಚಿವರು ಬಂದ್ರು, ಸಂಸದರು ಕೂಡ ಬಂದ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ರು. ಇನ್ನೂ ಕೂಡ ಅವ್ರ ಮೃತದೇಹ ಸಿಗ್ಲಿಲ್ಲ. ಮತ್ತೆ ನಮ್ಮ ಲೋಕಲ್ ಕೂಡ ಮೃತದೇಹ ಸಿಗ್ಲಿಲ್ಲ ಇಲ್ಲಿ.
ಅದೇ ಲೋಕಲ್ ಇದ್ದು ಈಗಾಗಲೇ ನಾವು ಒಂದು ಪಾಯಿಂಟ್ ಅನ್ನ ಕೊಟ್ಟಿದ್ವಿ. ಅರ್ಜುನ್ ಏನಿದೆ ಅದು ಟ್ರಕ್ ಇಂದ ಸುಮಾರು ಹದಿನೈದು ಫೀಟ್ ಹೊರಗೆ ಬಂದಿದ್ದೇನೆ ಎಂಬುದಾಗಿ ನಮಗೆ ಸೂಚನೆ ಬರುತ್ತೆ.
ಬರುತ್ತೆ,
ಆ ಮಣ್ಣಿನಿಂದ ಸೂಚನೆ ಬಂದ ಕಾರಣ ಬೇರೆ ಮಣ್ಣಿನ ಅಡಿಯಲ್ಲಿ ಸೇರಿರುವಂತಹ ಸಾಧ್ಯತೆ ಇದೆ.
ಅವ್ರ ಜೀವಂತಿಲ್ಲ.
ಜೀವಂತ ಇಲ್ಲ, ಜೀವಂತ.
ಹಾ, ಈಗ.